ಅವನಿಗೆ ಮಾಡ್ಕೊಡ್ತೀವಂತಾನು ಒಪ್ಕೊಂಡಿದ್ರು. ಆದ್ರೂ ಇವನು ಬೈಕ್ ಹತ್ತಿಸ್ಕೊಂಡು ಕರ್ಕೊಂಡು ಅವ್ರಿದ್ರಲ್ಲೇ ನಾವ್ ಹಾಕೋದ್ ಸರ್. ಅಲ್ಲಿವರೆಗೂ ನಾವು ಸರ್, ನನ್ ಇಷ್ಟೇ ಕೇಳೋದು, ಪೊಲೀಸವ್ರು ಏನ್ ಮಾಡ್ತಿದ್ದಾರೆ ಅಂತ ಸರ್.
ಅವನೇನೋ ಸಾಯೋದು,
ಅವನಿಗೆ ಎಮ್ ಎಲ್
ಅವು ಅನ್ಯಾಯ ಮಾಡೋನ್. ಮೊನ್ನೆ ಚೆನ್ನಾಗಿ ಮಾತಾಡ್ತಾನ, ಅವ್ನ್ ಏನ್ ಸಾಯ್ತಾನ.
ಆಗ್ಬಾರ್ದು. ಅವ್ನ್ ಮದ್ವೆ ಆಗ್ತೀನಿ ಅಂತ ಸ್ವಾಮಿ, ನಾನ್ ಮಾಡ್ಕೊಡ್ತೀನಿ.
ಪೂಜೆನೂ ಮಾಡಲಿಲ್ಲ.
ಕೈ ಹಿಡಿದು ಎತ್ತಾಕೋದ ಸರ್.
ಕೈ ಹಿಡಿದು ಗಾಡಿ.
ಸರ್, ಎರಡು ಮನೇಲೂ ಒಪ್ಕೊಂಡಿದ್ವಿ ಸರ್. ಅವಳ ಖುಷಿ ಮುಂದೆ ನಮಗೇನು ಬೇಕಾಗಿರ್ಲ ಬೇಕಾಗಿರ್ಲಿಲ್ಲ ಸರ್. ಅದಕ್ಕೆ ನಮ್ಮ ಮನೇಲೂ ಒಪ್ಕೊಂಡಿದ್ರು. ಮದ್ವೆ ಅವನಿಗೆ ಮಾಡ್ಕೊಡ್ತೀವಂತಾನು ಒಪ್ಕೊಂಡಿದ್ರು. ಆದ್ರೂ ಇವನು ಬೈಕ್ ಹತ್ತಿಸ್ಕೊಂಡು ಕರ್ಕೊಂಡೋಗಿ ಅವಳನ್ನ ದಬ್ಬದೇನಿತ್ತು ಸರ್? ಅವನು ಅವಳನ್ನ ದಬ್ಬಿ ಅವನು ಜೀವಂತವಾಗಿರ್ಬೇಕು ಅನ್ನೋದೇನಿತ್ತು ಸರ್? ಅಷ್ಟು ನಿಜವಾದ ಪ್ರೀತಿ ಮಾಡಿದಿದ್ರೆ ಇಬ್ರು ಬೀಳ್ತಿದ್ರು ಸರ್. ಇಬ್ರು ಬಿದ್ದಿದ್ರೆ ನಮಗೆ ಅಷ್ಟು ಇದಿರ್ಲಿಲ್ಲ ಸರ್. ಅವನು ಸೇಫ್ ಆಗಿ ನಮ್ಮ ಅಕ್ಕನ ಕೊಲೆ ಮಾಡಿದ್ದಾನೆ ಸರ್. ಕೊಲೆ ಮಾಡಿರೋದಿದ್ದು ಅವ್ರ ಅಪ್ಪ, ಅವ್ರ ಮತ್ತೆ ಅವ್ರ ಫ್ಯಾಮಿಲಿ ಅವ್ರೆಲ್ಲರೂ ಸಪೋರ್ಟ್ ಕೊಟ್ಟು ಈ ತರ ಮಾಡ್ತಿದ್ದಾರೆ ಸರ್. ನಮಗೆ ನ್ಯಾಯ ಬೇಕು. ಅವನನ್ನ ತುಂಡು ತುಂಡಾಗಿ ಎಲ್ಲರೂ ಸೇರಿ ಕತ್ತರಿಸ್ಬೇಕು ಸರ್. ಊರಲ್ಲಿ ಇನ್ಯಾವ ಹೆಣ್ಮಕ್ಳಿಗೂ ಈ ತರ ಮೋಸ ಆಗ್ಬಾರ್ದು ಸರ್. ಇಷ್ಟೇ ನಾನು ಕೇಳ್ಕೊಳ್ಳೋದು sir. N C C student ಆಗಿ ಎಲ್ಲ ಸರ್ ತುಂಬಾ ಧೈರ್ಯ ಇತ್ತು ಅವಳಿಗೆ. ಆದ್ರೂ ಅವ್ನು ಹಂಗೆ ಮಾಡಿದ್ದಾನೆ ಸರ್. ಮತ್ತೆ ಸರ್, ಇವಾಗ ಅವರಿಬ್ರು ಕಾಣಿಸ್ತಿಲ್ಲ ಸರ್. ಆ ಹುಡ್ಗ ಹೇಳ್ದ ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ ವಿಷ ಕುಡ್ದಿದೀವಿ ಅಂತ ಅಂದ್ಬಿಟ್ಟು. ವಿಷ ಕುಡ್ದವ್ರು ಹೆಂಗ್ ಮಾತಾಡ್ತಾರೆ ಸರ್? ಅಲ್ಲೇ ಅವರು ಪೊಲೀಸವರು ವಿಚಾರಣೆ ಮಾಡ್ಬೇಕಿತ್ತು. ಆದ್ರೂ ಅವಾಗ್ಲೂ ವಿಚಾರಣೆ ಮಾಡಿಲ್ಲ. ಆ, ಮತ್ತೆ ಬಾಡಿ ಸಿಕ್ಕಾಗೂ ಅವರು ಎಸ್ಕೇಪ್ ಆಗಿದಾರಂತೆ ಸರ್. ಅವ್ರು ಅಲ್ಲಿವರೆಗೂ ಪೊಲೀಸವ್ರು ಏನ್ ಮಾಡ್ತಿದ್ರು ಸರ್? ನಾನು ಇಷ್ಟೇ ಕೇಳೋದು, ಪೊಲೀಸವ್ರು ಏನ್ ಮಾಡ್ತಿದ್ದಾರೆ ಅಂತ ಸರ್.
ಅವನೇನೋ ಸಾಯೋದಾಗಿದ್ದ,
ಅವನಿಗೆ ಎಮ್ ಎಲ್ ಇ ಸಪೋರ್ಟು ತುಂಬಾ ಇದೆ ಸರ್. ರಾಜಕೀಯ ವ್ಯಕ್ತಿಗಳು ತಗೊಂಡು ಇವಾಗ ನಾನು ನಾನು ಸೇಫ್ ಆಗ್ಬೋದು ಅನ್ನೋ ಧೈರ್ಯದ ಮೇಲೆ ಇದ್ದಾರೆ. ನಮಗೆ ನ್ಯಾಯ ಬೇಕು ಸರ್ ಅಷ್ಟೇ. ನ್ಯಾಯ ಕೊಡ್ಸೋವರೆಗೂ ನಾವು ಸುಮ್ಮನೆ ಬಿಡಲ್ಲ ಸರ್.
ಅವ್ನ್ ಬೀಳ್ತೀನಿ ಅಂದಾಗಿದ್ರೆ ಚಾನಲ್ಗೆ ಬೀಳ್ಬೇಕಾಯ್ತು, ನಮ್ಮ ಹುಡ್ಗಿಗ್ ನ್ಯಾಯ ಸಿಗ್ಬೇಕಾಯ್ತು. ಅವ್ನ ಅಂತೆಲ್ಲ ನಾಟಕ ಆಡ್ಕೊಂಡು ವಿಷ ಕೊಡ್ದೆ ಅಂದ್ ಮಾಡ್ದೆ ಅವೆಲ್ಲ ಸಾಯ್ತಾರ ಅದಲ್ಲೆಲ್ಲ. ಅವ್ನ್ ಬೀಳೋದಾಗಿದೆ ಅದು ಅವಳು ಹಿಂದೆನೆ ಬೀಳ್ಬೇಕಾಯ್ತು, ಅವಾಗ ಅವಳಿಗೆ ಒಂದ್ ನ್ಯಾಯ ಸಿಗೋದು. ಅದು ಬಿಟ್ಟು ಇಲ್ಲಿ ಬಂದ್ ನಾಟಕ ಆಡ್ಬಿಟ್ಟು
ಹುಡ್ಗ ಅವ್ರ ಅಪ್ಪ ಮತ್ತೆ ಹುಡ್ಗ ಸೇರ್ಕೊಂಡು ಓಡೋಗೋವರೆಗೂ ಪೊಲೀಸ್ ಅವ್ರು ಏನ್ ಮಾಡ್ತಿದ್ರು ಸರ್? ನಾನು ಇಷ್ಟೇ ಕೇಳೋದು, ಪೊಲೀಸ್ ಅವ್ರು ಏನ್ ಮಾಡ್ತಿದ್ದಾರೆ ಇಷ್ಟೇ ಕೇಳೋದು.
ಅವ್ನ್ ಕರ್ಸ್ಬೇಕು, ಅವಳಿಗೆ ನ್ಯಾಯ ಸಿಗ್ಬೇಕು, ಅವನು ನಮ್ ಮುಂದೆ ಸಾಯ್ಬೇಕು, ಇಲ್ಲ ಅವನಿಗೆ ಇದಾಗಬೇಕು.
ಹ್ಞೂ ಸರ್. ಮದ್ವೆ ಆಗ್ತೀನಿ ಅಂತ ನಂಬಿಸಿ ಇವಾಗ ಮೋಸ ಮಾಡಿ ಹೋಗಿದ್ದಾನೆ. ನಮ್ಮ ಅಕ್ಕನಿಗೆ ಅವನೇ ತಾಳಿ ಕಟ್ಬೇಕು, ಅವ್ರ ಇದ್ರಲ್ಲೇ ನಾವ್ ಹಾಕೋದ್ ಸರ್. ಅಲ್ಲಿವರೆಗೂ ನಾವು ನಮ್ಮನೆವರೆಗೂ ತರೋದಿಲ್ಲ. ಅವ್ನ್ ನ್ಯಾಯ ಕೊಡೋವರೆಗೂ ನಾವು ಏನ್ ಮಾಡ್ಬೇಕು ಅದನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಸರ್. ನಮ್ಮ ಅಕ್ಕನಿಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅಷ್ಟೇ ಸರ್.
ನಮ್ಮ ಹುಡ್ಗಿಗ್ ನ್ಯಾಯ ಸಿಗ್ಬೇಕು, ನಮ್ಮ ಹುಡ್ಗಿಗ್ ನ್ಯಾಯ ಬೇಕಷ್ಟೇ. ಏನಾರ ಆಗ್ಲಿ ಅವನಿಗಾಗಿ ಇನ್ನೊಂದ್ ಹೆಣ್ಮಗ್ಳಿಗ್ ಆಗ್ಬಾರ್ದು. ಇವತ್ ನಮ್ಮ ಹುಡ್ಗಿ ಆಗಿದ್ ಇನ್ನೊಂದ್ ಹುಡ್ಗಿಗಾದ್ರೆ.
ಹ್ಞೂ ಸರ್, ನಾನು ಹೇಳೋದಿಷ್ಟೇ ಸರ್, ನಮ್ಮ ಅಕ್ಕಂಗಾಗಿದ್ದ ಅನ್ಯಾಯ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು. ಇನ್ನೊಂದು ಹೆಣ್ಮಕ್ಳನ್ನ ಮಾತಾಡ್ಸ್ಬೇಕಾದ್ರೆ ಹುಡುಗರು ಎದ್ರುಕೋಬೇಕು, ಆ ಥರ ಮಾಡ್ಬೇಕಾ ನನ್ನ ಮಗಂಗೆ. ಇಷ್ಟೇ ಸರ್ ನಾನು ಹೇಳೋದು. ಊರಲ್ಲಿ ಸಿಕ್ಕಿದ್ರೆ ಮಾತ್ರ ಸರ್, ನಾವಂತೂ ನಮ್ಮ ಫ್ಯಾಮಿಲಿಯವರೆಲ್ಲ ಸೇರ್ಕೊಂಡು ಅವ್ನಿಗೆ ಚಪ್ಪಲಿ ಹಾರ ಹಾಕಿ ರೋಡ್ ರೋಡಲ್ಲಿ ಮೆಟ್ಟು ತಗೊಂಡು ಮೆರವಣಿಗೆ ಮಾಡೋದಂತೂ ನಿಜ ಸರ್. ಅವನು ತುಂಡ್ ಅವ್ನ ಮುಖ ಕೊಚ್ಚಾಕ್ಬೇಕು ಸರ್. ನಮ್ಮ ಅಕ್ಕನ ಮುಖ ಹಂಗ್ ಮಾಡಿದಾನೆ, ಅವ್ನ ಮುಖ ಯಾರು ನೋಡ್ಬಾರ್ದು. ಮುಖ ಮುಖನೇ ಕೊಚ್ಚ ಕೊಚ್ಚಿ ನಡು ರಸ್ತೆಲಿ ಬಿಸಾಕ್ಬೇಕು ಸರ್. ಹದ್ದುಗಳೆಲ್ಲ ಕೊಚ್ಕೊಂಡ್ ತಿನ್ಬೇಕು ಅವನನ್ನ.
ಎದುರಿಸಿ, ಇಲ್ಲಾಂದ್ರೆ ವಿಷ ಕುಡಿತೀನಿ ನೋಡಿಲ್ಲ ಅಂತ ಮನೆ ಬಿಟ್ಟು ಎದುರಿಸೋನೆ. ನನ್ ಜೊತೆಗೆ ಯಾವಾಗ್ಲೂ ಇದ್ದಿದ್ ಹುಡ್ಗಿನ ಕರ್ಕೊಂಡ್ ಹೋಗೋನು. ಫೋನ್ ಮಾಡಿ ನನಗೆ ಎದುರ್ಸೋನೆ, ನಿನ್ ಫ್ರೆಂಡಿನ ಕಳ್ಸು ಹಂಗೆ ಹಿಂಗೆ ಅಂತ ನನಗೆ ಮೂರ್ನಾಲ್ಕು ಸಲ ಫೋನ್ ಮಾಡ್ತಿದ್ದೆ.
ಒಂದು ಕ್ಲಾಸ್ಮೇಟ್ ಅವರು.
ಮಧ್ಯರಾತ್ರೆಲ್ಲ ಫೋನ್ ಮಾಡೋನೆ. ಅವು ಅನ್ಯಾಯ ಮಾಡೋನ್. ಮೊನ್ನೆ ಚೆನ್ನಾಗಿ ಮಾತಾಡ್ಸ್ತಾ ನಾನು ಏನಕ್ಕೆ ಸಾಯಿಸ್ತಾ ಅಂತ ಗೊತ್ತಿಲ್ಲ. ಅವಳಿಗೆ ಅನ್ಯಾಯ ಆಗಿರೋದು, ಅದ್ ನ್ಯಾಯ ಸಿಗ್ಬೇಕಷ್ಟೇ ನಮಗ್ ಬೇಕಾಗಿರೋದು ಅವನಿಗೆ.
ಸರ್, ಅವನು ರಾಜಕೀಯ ಸಪೋರ್ಟ್ ಇಂದ ತುಂಬಾ ಬೆಂಬಲ ಇದೆ ಅಂತ ಅಂದ್ಬಿಟ್ಟು ಇವಾಗ ಬ್ಯಾಂಗ್ಳೂರಲ್ಲಿ ಇದ್ದಾನೆ ಸರ್.
ಅವ್ನ
ಬಾಡಿ ಸಿಕ್ಕಿದ್ರು ಇವಾಗ ಅವರಿಬ್ರು ಎಸ್ಕೇಪ್ ಆಗಿದ್ದಾರೆ. ಅವ್ನ್ ಬರ್ಬೇಕು ಸರ್, ಅವ್ನ್ ನಮ್ಮ ಊರಿಗೆ ಬರ್ಲೇಬೇಕು ಸರ್.
ಇಲ್ಲ ಇಲ್ಲ, ಅವ್ನು ಅರೆಸ್ಟ್ ಮಾಡಿದಾರಂತ
ನಮಗ್ ನ್ಯಾಯ ಬೇಕು. ದರ್ಶನ್ ಅಂತವ್ರು ಇನ್ನೂ ಜೈಲಲ್ಲಿ ಇದ್ದಾರೆ.
ಅವಳಿಲ್ಲ,
ಈ ನನ್ ಮಕ್ಳಿಗೆ ನಡು ರಸ್ತೆಯಲ್ಲಿ ತುಂಡ್ ತುಂಡ ಕತ್ತರಿಸ್ಬೇಕು ಸರ್. ಇಷ್ಟೇ ಸರ್. ಹೆಣ್ ಇನ್ ಯಾವ ಹೆಣ್ಮಕ್ಳಿಗೂ ಈ ತರ ಆಗ್ಬಾರ್ದು ಸರ್. ನಮ್ಮ ಅಕ್ಕಂಗ್ ಆಗಿದ್ದ ಅನ್ಯಾಯ ಯಾರಿಗೂ ಆಗ್ಬಾರ್ದು.
ಪೊಲೀಸ್ನವ್ರು ಏನ್ ಮಾಡ್ತಿದ್ರು ಕೇಳು.
ನಮಗ್ ನ್ಯಾಯ ಕೊಡ್ಸಿ ಸರ್, ಅಷ್ಟೇ. ನಾವ್ ಕೇಳ್ಕೊಳ್ಳೋದ್ ನ್ಯಾಯ ಅಷ್ಟೇ ಸರ್.
ಅವ್ನ್ ಸತ್ತೋಯ್ತೀನಿ ಅಂದಲ್ಲ, ಅವ್ನ್ ಯಾಕೆ ಸತ್ತಿಲ್ಲ?
ಓಕೆ ಅಮ್ಮ.
ಅವಳಿಲ್ಲದೆ ಸತ್ತೋಯ್ತೀನಿ ಅನ್ನೋದು ಸಾಯ್ಬೇಕಷ್ಟೇ ನಮ್ಗೆ.
ನನ್ ಮಾತು ತಕೊಳ್ಳಿ ಸರ್.
ಹಾಂ, ತಗೊಳ್ಳಿ ನಾನು ಮಾತಾ.
ಸ್ವಾಮಿ, ನನ್ ಮಾತು ತಕೊಳ್ಳಿ.
ಸರ್, ನಾನು
ಈಗ ನಿಮ್ಮ ಹುಡುಗಿನ ಗಾಡಿ ಮೇಲೆ ಕರ್ಕೊಂಡೋಗಿರೋದು ಯಾರು ನೋಡಿರೋದು
ನಾನು ನಮ್ಮಣ್ಣ
ನಾನು ಗದ್ದೆ ತಾವಿಂದ ನೋಡಿ ಇಲ್ಲಿಗೆ ಬಂದು ಸರ್. ಆ ಹುಡುಗಿ ಪೂಜೆ ಮಾಡೋಕೆ ಬಂದಿತ್ತು.
ಹೇಳಿ?
ಬಂದಿದ್ದ ಪೂಜೆನೂ ಮಾಡಲಿಲ್ಲ.
ಕೈ ಹಿಡಿದು ಎತ್ತಾಕೋದ ಸರ್.
ಅಷ್ಟೊತ್ತಿಗೆ ಕೈ ಹಿಡಿದು ಗಾಡಿ ಮೇಲೆ ಎಳೆದು ಕುಂಡ್ರಿಸ್ಕೊಂಡು ಎರಡು ಕಡೆ ಕಾಲಾಕ್ಸ್ಕೊ ಬರ್ರನ ಹೊಂಟೋದ.
ಎಲ್ಲಿ ಮನೆ ಹತ್ರನೇ ಕರ್ಕೊಂಡೋಗಿದ?
ಹಾ
ಇಲ್ಲ ಇಲ್ಲ, ಆ
ಇಲ್ಲಿ ಇಲ್ಲಿ ಬಿರ್ಜು
ಸರ್, ಮನೆ ಹತ್ರ ಒಂದ್
ದೇವಸ್ಥಾನ.
ಬಿರ್ಜು ಬಿರ್ಜು ಈ ಬಿರ್ಜನ ದೇವಸ್ಥಾನ ಐತೆ ಸರ್, ಅದು
ದೇವಸ್ಥಾನ ಇದೆ ಸರ್.
ಹಾಂ ಹಾಂ ಇರಲಿ, ಹೇಳಿ ಹೇಳಿ.
ನೋಡ್ಕೊಳ್ರಿ, ದೇವಸ್ಥಾನ ನೋಡ್ಕೊಳ್ರಿ. ಹಾ, ಅದನ್ನ ನೋಡ್ಕೊಳ್ರಿ.
ಹಾಂ,
ನೀವು ನೀವು ಮೂರು ಜನ ನೋಡಿದ್ದೀರಾ?
ಹ್ಮ್, ಇಲ್ಲ ಅವ್ರು ನೋಡಿದ್ರ, ನಾವಿಬ್ರು ಪಕ್ಕ ನೋಡಿದ್ವಿ ಸರ್. ನಾನು ನೋಡಿದ್ವಿ, ಪಕ್ಕ ನೋಡಿದೀನಿ. ನಮ್ಮ ಅಣ್ಣ ನಾವು ಇಬ್ಬರು ನೋಡಿದ್ವಿ, ಪಕ್ಕ ನೋಡಿದ್ವಿ.
ಹೌದಾ? ಅದು ಹೋಗಿ ಕರ್ಕೊಂಡೋಗಿ ಎಷ್ಟೊತ್ತಿಗೆ ನ್ಯೂಸ್ ಗೊತ್ತಾಗಿದ್ದು ನಿಮಗೆ?
ಹಾ ಅಣ್ಣ, ಅವರು ಇಲ್ಲಿಂದ ಮೂರು ಮೂರುವರೆಗೆ ಹೋಗಿರೋದು, ಐದುವರೆಗೆ ನಮ್ಗೆ ನ್ಯೂಸ್ ಗೊತ್ತಾಗಿರೋದು ಐದು ಗಂಟೆಗೆ.
ನ್ಯೂಸ್ ಹೊತ್ತು ಹುಡುಗಿ ಮೈ
ಚೆನ್ನಾಗಿ ಬಿದ್ದಾಯ್ತು. ನಾನು ಅವನು ಉಳ್ಕೊಂಡವನಂತ ಕೆಂಚಣಿಂದ ಜನ ಫೋನ್ ಮಾಡಿದ್ರು, ದನ ಮೇಯ್ಸರು ಫೋನ್ ಮಾಡಿದ್ದು,
ಆ ದನ ಮೈಸೂರು ಫೋನ್ ಮಾಡಿದ್ರು.
ದನ ಮೇಸರ್ ಫೋನ್ ಮಾಡಿದ್ದು.
ಫೋನ್ ಮಾಡಿದರು.
ಇಲ್ಲಿಂದ ಮೂರುವರೆಗೆ ಅವ್ರು ಹೋಗಿದ್ದು, ನೀವು ಐದುವರೆಗೆ ನಿಮಗೂ ನ್ಯೂಸ್ ಗೊತ್ತಾಗಿದೆ.
ಇಲ್ಲಿಂದ ಮೂರುವರೆಗೆ ಅವ್ರು ಹೋಗಿರೋದು. ಹಾ, ಮೂರುವರೆ ಇಲ್ಲಿಂದ ನ್ಯೂಸ್ ಮೂರುವರೆ ನಮ್ಗೆ ಸುದ್ದಿ ಗೊತ್ತಾಗಿದ್ದು
ಹೌದಾ? ನಿಮಗೆ ಬಾಡಿ ಸಿಕ್ಕಿದ್ದು ಯಾವಾಗ ಸಿಕ್ಕಿದ್ದು?
ಸರ್, ನೆನ್ನೆ ಬ
ನಮ್ಗೆ ನಿನ್ನೆ ಅಣ್ಣ, ನಿನ್ನೆ ನಿನ್ನೆ ಆರು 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 ಹತ್ತಕ್ಕೆ
ನೆನ್ನೆ ಆರು
ಆರು ಹತ್ತಿಗೆ.
ಆರು ಹತ್ತಕ್ಕೆ ನಾನೇ ಪಕ್ಕ ನಾನೇ ನಾನೇ ಬಾಡಿ ನೋಡಿದ್ದು.
ಹ್ಞೂ ಹ್ಞೂ
ಇರೋ ಸತ್ಯ ಮಾತಾಡ್ತೀನಿ.
ಸರಿ.
ಅವ್ರ ಮನೇಲಿ ಉಣ್ಬೇಕಾಯ್ತಿಲ್ಲ, ಇವ್ರ ಮನೇಲಿ ಉಣ್ಬೇಕಾಯ್ತಿಲ್ಲ, ನಮಗೆ ನ್ಯಾಯ ಬೇಕಷ್ಟೇ.
ಈ ಹುಡುಗನಿಗೆ ಏನು ಶಿಕ್ಷೆ ಆಗಬೇಕು ಅಂತ ಅನ್ನಿಸ್ತಿದೆ ನಿಮಗೆ?
ಸರ್, ಹುಡ್ಗನ್ಗೆ ಏನ್ ಬೇಕಾದ್ರೂ ಅಲ್ಲ ಸರ್,
ಏನ್ ಬೇಕಾದ್ರೆ ಅಲ್ಲಿ
ಸ್ವಾಮಿ, ದರ್ಶನ್ ಏನಾಗದ
ಅವನು ನಮ್ಮ ಅಕ್ಕಂಗೆ ತಾಳಿ ಕಟ್ಬೇಕು.
ಏನ್ ದೇವಸ್ಥಾನ ಏನಾಗಿದೆ ಅದೇ ಆಗ್ಬೇಕು.
ಅದೇ ಆಗ್ಬೇಕು ಇವನ್ಗೂ.
ಸರ್, ನಾನ್ ಕೇಳೋದಿಷ್ಟೇ ಸರ್. ನನ್ನ ಹತ್ರ ನಮ್ಮ ಅಕ್ಕ ಹೇಳ್ಕೊಂಡಿದ್ಲು, ಅವನು ನಾ ಮದ್ವೆ ಆಗ್ತೀನಿ, ನಾನು ಅವನನ್ನೇ ಮದ್ವೆ ಆಗ್ತೀನಿ ಅಂತ ನಂಬ್ಕೊಂಡಿದ್ಲು. ನಂಬಿ ಮೋಸ ಮಾಡಿದ್ದಾನೆ. ಅವನೇ ತಾಳಿ ಕಟ್ಬೇಕು. ಕೊನೆಗೆ ಅವ್ರ ಜಮೀನಲ್ಲೇ ಅವಳು ನಾಟ್ಬೇಕು. ಕೊನೆಗೆ ಅವನ್ಗೆ ಮರಣ ದಂಡನೆ ಕೊಡ್ಬೇಕಂತ ನಾನು ಇಷ್ಟಪಡ್ತೀನಿ ಸರ್. ಅವಳ ಸಾವಿಗೆ ಶಾಂತಿ ಆಗ್ಬೇಕು ಅಂದ್ರೆ ಅದೇ ಮಾಡ್ಬೇಕು ಸರ್.
ಈಗ ನಿಮ್ಮ ಮನೆಯವರು ಅವ್ರು ಬಂದ್ರೆ ಇಬ್ರು ಒಪ್ಕೊಂಡಿದ್ರಾ ಮದುವೆ
ಒಪ್ಕೊಳ್ಳಿ ಸರ್, ಒಪ್ಕೊಳ್ಳಿ
ಒಪ್ಕೊಂಡಿದ್ರು ಸರ್,
ಮಾಡೋದಕ್ಕೋಸ್ಕರನೇ?
ಸರ್.
ಮದ್ವೆಗ್ ಒಪ್ಕೊಂಡಿದ್ರು ಈ ತರ ಮಾಡೋದೇನಿತ್ತು ಅವನಿಗೆ?
ಆ ತರಕೆ ಅವ್ನು ಬಿಟ್ಟಿದ್ದು, ಇಲ್ಲ ಅಂದ್ರೆ ನಾವು ಬಿಡ್ತೀನಿಲ್ಲ ಅವನ್ನ,
ಆ ಗಾಡೀಲಿ ಹೋಗುವಾಗ್ಲೇ ಅವ್ನು ಹಿಡಿದು
ಹೌದು ಸರ್.
ಹಿಡಿದು ಕಟ್ಟಾಕ್ಬಿಟ್ಟಿದ್ದ.
ಕಟ್ಟಾಕ್ಬಿಡ್ತಿದ್ದ,
ಸರ್, ಇಬ್ರು ಬಿದ್ದು ಸತ್ತಿದ್ರೆ ನಾವು ಇಬ್ರು ಪ್ರೇಮಿಗಳು ಸತ್ತಿದ್ದಾರೆ ಅಂತ ಸುಮ್ನೆ ಆಗ್ತಿದ್ವಿ ಸರ್. ಆದ್ರೆ ಪ್ರೇಮಿಗಳಲ್ಲ ಸರ್, ಅವು ನಮ್ಮ ಅಕ್ಕನ ನಂಬಿಸಿ ಮೋಸ ಮಾಡಿ ಹಿಂಗ್ ಮಾಡಿದಾನೆ.
ಕೊಲೆ ಮಾಡಿದ್ದಾನೆ.
ಅವನನ್ ಮಾತ್ರ ಸುಮ್ನೆ ಬಿಡಲ್ಲ ಸರ್ ನಾವು. ನಮಗ್ ನ್ಯಾಯ ಬೇಕು, ಅವನ್ ಸಾಯ್ಬೇಕು ಸರ್ ಅಷ್ಟೇ. ಅಪ್ಪ ಮಗ ಇಬ್ರೂನು ಸಾಯ್ಬೇಕು ಸರ್. ಇಂಥವ್ರು ಇರೋದಕ್ಕಿಂತ ಎಲ್ಲಾದ್ರೂ ಹೋಗಿ ದೊಡ್ಡ ಚಾನಲ್ ಬಿದ್ದು ಸಾಯ್ಬೇಕು. ಇಷ್ಟೊತ್ತಿಗೆ ಬೇರೆಯವ್ರಾಗಿದ್ರೆ ದೊಡ್ಡ ಚಾನಲ್ಗೆ ಹೋಗಿ ಸಾಯ್ತಿದ್ರು.
ಒಂದಲ್ಲ ಸರ್, ಅವನು ಇವ್ರೊಳಗೆ ಬಂದ್ರೆ ಅವ್ರ ಅಪ್ಪ ಇಸ್ಬಿಟ್ಟು ಆಡ್ಸೋದು, ಆಡಿದ ಮಕ್ಕಳಿಗೆಲ್ಲ ಎಣ್ಣೆ ಕೊಡ್ಸೋದು, ಪ್ರತಿ ಒಂದು ಇದೇ ಕೆಲಸ ಮಾಡಿದಾನೆ ಅವನು.
ಹ್ಮ್
ನಮ್ಮ ಊರ್ನ ಹಾಳು ಮಾಡ್ಬಿಟ್ಟ ಅವನು.
ಇಂಥವ್ರು ಇದ್ರೆ.
ಈಗ ಹುಡುಗನ ಮನೆ.
ಮತ್ತೆ ಹಂಗೆ ಕರ್ಕೊಂಡು ಹುಡ್ಗನ ಬೆಂಗಳೂರಿಗೆ ಹೋಗಿದಾರಂತೆ.
ಈಗ ಹುಡುಗ ಅರೆಸ್ಟ್ ಆಗಿದಾನ ಇಲ್ವಾ?
ಆದ್ರೆ ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಇನ್ನೂ ಇಲ್ಲ ಅಲ್ಲ,
ಸರ್, ಅರೆಸ್ಟೇ ಆಗಿಲ್ಲ ಇನ್ನು.
ಈ ಪೊಲೀಸ್ನವರು ಏನ್ ಮಾಡ್ತಿದ್ರು? ಬಾಡಿ ಸಿಕ್ಕಿದ್ರು ಅವನ್ನ ಅರೆಸ್ಟ್
ಹಾ ಸರ್.
ಸಿ ಸಿ ಕ್ಯಾಮ್ರಾ ಐತೆ ಅಂತಲ್ಲ ಅದನ್ನ ಹೇಳು.
ಮಾಡ್ಲಿಲ್ಲ ಅಂದ್ಮೇಲೆ ಪೊಲೀಸ್ನವರು ಅಲ್ಲಿಗೆ ರಾಜಕಾರಣಿ ಇದಕ್ಕೆ ಸುಮ್ಗವ್ರೆ.
ಅಲ್ಲಿ ಬೇಕಾದ್ರೆ ನಮ್ಗೆ ಸಿ ಸಿ ಕ್ಯಾಮ್ರಾ ಐತೆ ಅಂತಲ್ಲ,
ಸರ್, ಅವ್ನ್ ಬೈಕಲ್ಲಿ ಕರ್ಕೊಂಡೋಗಿ ಸಿ ಸಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ ಸರ್.
ಸಿ ಸಿ ಟಿವಿ ಇದೆ ನಮಗೆ.
ಹೌದಾ?
ಅದು ಬಂದೈತೆ, ಅದು ಕೊಟ್ಟಿದ್ದೀವಿ, ಅದು ಕೊಟ್ಟಿದ್ದೀವಿ, ಪೊಲೀಸರಿಗೆ ಕೊಟ್ಟಿದ್ದೀವಿ.
ಸ್ನೇಹಿತರೆ, ಈಗ ಕೆಲವೊಂದು ಮೂರು ನಾಲ್ಕು ದಿವಸದಿಂದ ಒಂದು ಸ್ವಾತಿ ಅನ್ನೋರ್ದು ಮೃತದೇಹವನ್ನು ನೀರಲ್ಲಿ ಬಿದ್ದಿದೆ ಅಂತ ಹುಡುಕ್ತಾ ಇದ್ರು. ಈಗ ಆ ಮೃತದೇಹವನ್ನು ಸಿಕ್ಕಿದೆ. ಆ ಮೃತದೇಹವನ್ನು ಆ ಹುಡುಗ ಮನೆ ಹತ್ರ ಇಟ್ಕೊಂಡು ನ್ಯಾಯ ಬೇಕು ಅಂತ ಅವರ ಹುಡುಗಿಯವರ ಅಪ್ಪಾಜಿಯವರು ಇಲ್ಲಿ ನಿಂತ್ಕೊಂಡಿದ್ದಾರೆ. ಯಾವ ಥರ ನ್ಯಾಯ ಬೇಕಂತ ಕೇಳೋಣ ಬನ್ನಿ. ಸರ್, ಈಗ ನಿಮ್ಮ ಮಗಳು ಸ್ವಾತಿ ಅವ್ರದ್ದು ಮೃತದೇಹವನ್ನು ಈಗ ಹುಡುಗ ಮನೆ ಹತ್ರ ಇಟ್ಕೊಂಡಿದ್ದೀರಾ, ಯಾವ ಥರ ನ್ಯಾಯ ಬೇಕು ಸರ್ ನಿಮಗೀಗ?
ಈಗ ನ್ಯಾಯ ಅಂತಂದರೆ ನನ್ನ ಮಗಳು ಬಂದು ತಾಲಿ ಕಟ್ಬೇಕು. ಅವ್ನು ಮದುವೆ ಮಾಡ್ಕೊಡ್ತೀನಿ ಅಂದರು ನೀರಿಗೆ ದುಃಖಿ ಅವ್ನು ಸಾವು ಮಾಡ್ಬಿಟ್ಟಿದ್ದಾನೆ. ಈಗ ಅಲ್ಲಿ ನನ್ನ ಮಗಳು ಸತ್ತೋಗಿದ್ದಾಳೆ.
ಹಾಂ,
ಅವ್ನು ಸಾಯಿಸಿದಕ್ಕೆ ಅವನು ಕಾನೂನು ಬದಿಯಲ್ಲಿ ಅದು ಏನು ಮಾಡ್ತಾರೆ ಸರ್ಕಾರದಲ್ಲಿ ಮಾಡ್ತಾರೆ. ಒಟ್ಟು ಅವನು ನನ್ನ ಮಗಳ ಆಸೆ ತೀರಿಸ್ಬೇಕು ಅಂದ್ರೆ ಅವ್ನು ಬಂದು ತಾಲಿ ಕಟ್ಬೇಕು. ಅಲ್ಲಿವರೆಗೂ ನಾವು ಮೃತದೇಹನ ನಾವು ಎತ್ತೋದಿಲ್ಲ.
ಈಗ ಲವ್ ಮಾಡಿ ಹುಡುಗ ಲವ್ ಮಾಡಿದಾನಲ್ಲ ಹುಡುಗ, ಈಗ ತಾಳಿ ಕಟ್ಟಬೇಕು ನಿಮ್ಮ ಮಗಳಿಗೆ.
ಹಾಂ, ಕಟ್ಟಬೇಕು ಕಟ್ಟಬೇಕು, ಇದೇ ಥರ ನಾಯ್ಬೇಕು.
ಈಗ ಇದೇ ಥರ ನ್ಯಾಯ ಬೇಕು ನಿಮಗೆ.
ಮುಂದೆ ಯಾರಿಗೂ ಹೆಣ್ಮಕ್ಳಿಗೆ ಮೋಸ ಆಗ್ಬಾರ್ದು,
ಮುಂದಿನ ದಿವಸ ಯಾವ ಹೆಣ್ಮಗಳಿಗೂ ಈ ಥರ ಅನ್ಯಾಯ ಆಗಬಾರ್ದು ಅಂತ.
ಅನ್ಯಾಯನೂ ಆಗ್ಬಾರ್ದು, ಮೋಸದಲ್ಲಿ ನಡೀಲೂಬಾರ್ದು.
ಇದು ಹೊಸ ದಾಖಲೆ, ಇದು ನಮ್ದು, ಇದು ಹೊಸ ದಾಖಲೆ ಬರೀತಾ ಇರೋದು ಇದು.
ಇದು ಇದು ನಮ್ಮ ಪ್ರಪಂಚದಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಇದು ಹೊಸ ದಾಖಲೆ
ಹೌದು,
ಆಗಲಿ. ನಾಲ್ಕು ಜನ ಓಡಾಡಿದ್ರು ಪರವಾಗಿಲ್ಲ, ನನ್ನ ಆಡ್ಕೊಂಡ್ರು ಪರವಾಗಿಲ್ಲ, ನನ್ನ ಮಗಳಿಗೂ ಶಾಂತಿ ಸಿಗುತ್ತೆ.
ಯಾಕೆ ಆಡ್ಕೊಂತಾರೆ?
ಮತ್ತು ಎರಡನೇದು ಯಾವುದು ಇಲ್ದಂಗೆ ಅಚ್ಚುಕಟ್ಟು ನಮ್ಮ ಬಂಧು ಬಳಗ ಮತ್ತು ಅವಳ ಫ್ರೆಂಡ್ ಸರ್ಕಲ್, ಅವ್ರ ಅವಳ ಕ್ಲಾಸ್ಮೇಟ್ಗೂ ಶಾಂತಿ ಸಿಗುತ್ತೆ. ಮದುವೆ ಆಯ್ತಿನಿಂದ ತಾನೇ ಮದುವೆ ಮಾಡ್ಕೊಳ್ಳಿ, ಅವನು ತಾಲಿ ಹಾಕ್ಲಿ, ನಾವು ದೇಹನ ತಗೊಂಡೋಗಿ ನಾವು ಮುಂದಿನ ಕತೆ ಮಾಡ್ತೀವಿ.